ಸರಿ ಸರಿ, ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ, ಸರಿನಾ? ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಹಂಗೆ ನೀ ಮಂಗ್ಲಾರ್ತಿ ಹಿಂಗ್ಲಾರ್ತಿ ಕಾಸು ಹಾಕ್ಬಿಟ್ಟು ಹರಕೆ ಹೊತ್ಕೊಂಬಿಟ್ಟು ಬರ್ರಿ. <laughs> ಇವರಿಬ್ರು ಕಾರಾಗ ಹೋಯ್ತಿರೋದು ನೋಡಿದ್ರೆ ನನಗೆ ಸಂತೋಷ ಆಯ್ತದೆ. ಎಷ್ಟು ದಿನದಿಂದ ಕಾಯ್ಕೊಂಡಿದ್ನೋ ನನ್ನ ಮಗಳನ್ನ ಹಿಂಗೆಲ್ಲ ನೋಡಬೇಕು, ಹಿಂಗೆಲ್ಲ ಖುಷಿಯಾಗಿ ಚೆನ್ನಾಗಿ ನೋಡ್ಕೊಳ್ಳೋದು ನೋಡಬೇಕು ಅಂತ. ಕೊನೆಗೂ ನನ್ನ ಆಸೆ ನೆರವೇರ್ಬಿಡ್ತು. ಹೆಂಗೋ ಬಿಡು, ಬೆಳಿಗ್ಗೆ ನಿನಿಯ ಕಳಿಸಿದ್ದು ಒಳ್ಳೇದೇನೆ ಆಯಿತು. ಸಂಜೆ ಗಂಟೆ ಓಡಾಡ್ಕೊಂಡು ತಿನ್ಕೊಂಡು ಬರ್ತಾರೆ. ಈಗ ನಮ್ಗೇನಾರ ಮಾಡ್ಕೋಬೇಕು ಅಷ್ಟೇ ಅಡುಗೆ ಪಡ್ಗೆ ತಿಂಡಿ ಗಿಂಡಿ ಮಾಡೋದು ಅಷ್ಟೇನೆ. ಆಂಟಿ, ಎಲ್ಲಿಗೆ ಹೋಗ್ತಾ ಇದ್ದಾರೆ ಕಾರಲ್ಲಿ? ಓ, ನೀನು ಈಗ ಎದ್ದೇನವ? <laughs> ದೇವಸ್ಥಾನಕ್ಕೆ ಹರಕೆ ಹೊತ್ಕೊಂಡಿದ್ಲು ನನ್ನ ಮಗಳು, ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೇನೆ ಸರಿ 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 ಹೋಗ್ಬಿಟ್ಟು ಬರ್ರಿ ಅಂತ ಬೆಳಿಗ್ಗೆನೆ ಎದ್ದು ಕಸ ಗಿಸ ಗುಡಿಸಿ ಎಲ್ಲ ಮಾಡಿ ಕಳಿಸ್ದೆ. ಗೊರವನಹಳ್ಳಿ ದೇವಸ್ಥಾನಕ್ಕೆ. ಓ ಹೌದಾ? ಹೇಳಿದಿದ್ರೆ ನಾನು ಬರ್ತಾ ಇದ್ದೆ ಅಲ್ವಾ? ಹೇಳಿದಿದ್ರೆ ನಾನು ಅವ್ರ ಜೊತೆನೇ ಹೋಗ್ತಾ ಇದ್ದೆ. ನಾನು ಮನೇಲಿ ಇನ್ನೇನು ಮಾಡಲಿ? ನನ್ನ ಎದ್ದೋಳ್ಸಿದ್ರೆ ನಾನು ಎದ್ದೊಳ್ತಾ ಇದ್ದೆ. ಅಯ್ಯೋ ಬಿಡಮ್ಮ, ಇಬ್ರೇನೆ ಹೋಗ್ಬಿಟ್ಟು ಓಡಾಡ್ಕೊಂಬಿಟ್ಟು ಬರ್ಲಿ. ಪಾಪ ಅವ್ರು ಓಡಾಡ್ಕೊಂಬಿಟ್ಟು ಬರ್ಲಿ ಬಿಡು. ನೀನ್ ಬೇಕಾದ್ರೆ ಹೆಂಗೋನೋ ನಿಧಾನಕ್ಕೆ ಇನ್ನೊಂದ್ಸಲ ಹೋಗಿವಂತೆ. ಹಾಂ ಸರಿ ಬಿಡಿ, ಆಯಿತು, ಹೋಗ್ಬಿಟ್ಟು ಬರಲಿ. ಯಾವಾಗ ಬರ್ತಾರಂತೆ? ಅಲ್ಲ, ನಮ್ಮ ಹಸ್ಬೆಂಡ್ ನನಗೊಂದು ಮಾತು ಹೇಳಲಿಲ್ವಲ್ಲ ಹೋಗ್ತೀನಿ ಅಂತ ಹೇಳಿ, ಅದಕ್ಕೆ ಕೇಳಿದೆ ನಾನು. ಜೊತೆಲೇ ಇದ್ರು ಒಂದು ಮಾತು ಹೇಳಲಿಲ್ವಲ್ಲ ಹಿಂಗೆ ಹೋಗ್ತೀನಿ ಬರ್ತೀನಿ ಅಂತ ಹೇಳಿ. ಅಯ್ಯೋ, ನಾವತ್ತಿಂದನೂ ಹಂಗೆ, ಯಾರಿಗೂ ಏನು ಹೇಳಲ್ಲ, ಏನು ಕೇಳಲ್ಲ, ಮಾಡಲ್ಲ. ಅವನ ಪಾಡ್ಗೆ ಅವನಿಗೆ ಸುಮ್ಮನೆ ಹೋಗ್ತಾ ಇರೋದು, ಬರ್ತಾ ಇರೋದು ಅಷ್ಟೇನೆ. ಅವನ ಅವತ್ತಿಂದನೂ ಹಂಗೆ ಕಣಮ್ಮ, ನನ್ನ ಅಳಿಯ ಮುದ್ದಿನ ಅಳಿಯ ಬಿಡು, ಏನು ಮಾಡೋಕ್ಕಾಗಲ್ಲ. ನೀನು ನೋಡಮ್ಮ, ಇವತ್ತು ತಿಂಡಿ ನೀನೇ ಮಾಡು, ಅದೇ ಅಂತ ಚೆನ್ನಾಗಿ ಮಾಡ್ತೀವಿ ನೋಡೋಣ. ನಾನು ಬೆಳಿಗ್ಗೆ ಬೇಗ ಎದ್ದು ಕಸ ಗುಡಿಸಿ ಪಾತ್ರೆ ತೊಳೆದು ಸಾರಿಸ್ಕೊಟ್ಟೆ ಎಲ್ಲನೂ. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ನನ್ನ ಮಗಳು ಸ್ನಾನ ಮಾಡಿ ಪೂಜೆ ಮಾಡ್ಬಿಟ್ಟು ಹೋದ್ಲು. ನೀನು ಅಷ್ಟೇ ಕಣವ, ಏನಾರ ತಿಂಡಿ ಚಪಾತಿನೂ ಪಲ್ಯ ಏನಾರ ಮಾಡ್ಬಿಡು. ಆಹಾ, ಅದು ನನಗೆ ಅಷ್ಟೊಂದು ಅಡುಗೆ ಮಾಡೆಲ್ಲ ಅಭ್ಯಾಸ ಇಲ್ಲ ಆಂಟಿ. ಅಷ್ಟೊಂದು ಅಡುಗೆನೇ ಮಾಡಿಲ್ಲ ನಾನು, ಮನೇಲೂ ಮಾಡಿರಲಿಲ್ಲ ಅಡುಗೆ. ನನಗೆ ಚಪಾತಿ ಎಲ್ಲ. ನಿನಗೆ ಚಪಾತಿ ಮಾಡಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಸರಿ, ನಿನ್ಗೆ ಏನು ಬರ್ತದೆ ಅದನ್ನ ಮಾಡಮ್ಮ. ಇರೋದು ನಾವಿಬ್ರೇ ಅಲ್ವಾ, ಇನ್ನ ಇವರಿಬ್ರು ಹೋಗವ್ರೆ, ಬರೋದಕ್ಕಿನ್ನೂ ಸಂಜೆ ಆಗ್ತೈತೋ ರಾತ್ರಿನೇ ಆಗ್ತೈತೋ, ಅವರೆಲ್ಲ ಹೊಟ್ಟೆ ತುಂಬ ತಿನ್ಕೊಂಡು ಬರ್ತಾರೆ. ನನಗೂ ನಿನಗೂ ಇಬ್ರಿಗೆ ಅಲ್ವಾ, ಬೆಳಗ್ಗೆ ಒಂಚೂರು ಏನಾರ ಮಾಡಾಕ್ಬಿಡು, ಅದನ್ನೇ ತಿನ್ಕೊಳ್ಳೋಣ. ರಾತ್ರಿಗೆ ಏನಾರ ಒಂಚೂರು ನೋಡ್ಕೊಂಡ್ರೆ ಆಯ್ತು. ಒಂಚೂರು ಪಲಾವೋ ಚಿತ್ರಾನ್ನನೋ ಟೊಮೊಟೊ ಬಾತೋ ವಾಂಗಿ ಬಾತೋ ಏನೋ ಒಂದು ಮಾಡು, ಯೂಟ್ಯೂಬ್ ಗಿಟ್ಯೂಬ್ ನೋಡ್ಕೊಂಡು ಮಾಡು, ಸೊರೈತದೆ. ಹಾಂ ಸರಿ ಆಂಟಿ, ಆಯಿತು, ಪ್ರಯತ್ನ ಪಡ್ತೀನಿ, ಮಾಡ್ತೀನಿ. ಹಾಗೆ ಕಣವ, ಅದು ಏನದು ನಿನ್ನ ಬಟ್ಟೆಗಳು ಗಿಟ್ಟಿಗಳು ಎಲ್ಲ ಬಿಸಾಕಿದ್ದಲ್ಲ, ಹಾಂ ನೋಡಮ್ಮ, ಅವ್ರವ್ರ ಬಟ್ಟೆ ಅವ್ರವ್ರೇ ಒಕ್ಕಬೇಕು ಮನೆನಾಗೆ. ನಮ್ಗಂತೂ ಸಾಕಾಗೋಯ್ತು ಕಣವ, ಕೆರೆ ತಗೋಗ್ಬಿಟ್ಟು ಬಟ್ಟೆನ ಒಕ್ಕೊಂಬಿಟ್ಟು ಬರ್ಬೇಕಿತ್ತು. ಅವ್ರು ಓಡಾಡ್ಕೊಂಬಿಟ್ಟು ಬರ್ತಾರೆ. ಈಗ ನನ್ನವು ನಿನ್ನವು ಎಲ್ಲ ಬಟ್ಟೆಗಳು ಹಂಗೆ ಬಿದ್ದವಲ್ಲ, ಹೋಗ್ಬಿಟ್ಟು ಒಂದು ಹೆಜ್ಜೆ ಕೆರೆ ತಾಗ ಹಂಗೆ ಒಕ್ಕೊಂಬಿಟ್ಟು ಬಂದ್ರೆ ಆಗದಮ್ಮ. ನೀನು ಒಗ್ದಾಕಿದ್ರೆ ನಾನು ಹಂಗೆ ಜಾಲ್ಸ್ ಜಾಲ್ಸ್ ಆಗ್ತಾ ಇದ್ದೆ. ಅಯ್ಯೋ, ನನಗೆ ಬಟ್ಟೆ ಎಲ್ಲ ಒಗ್ಯಕ್ಕೆ ನನಗೆ ಬರಲ್ಲ ಆಂಟಿ. ಬೇಕಾದರೆ ಅಪ್ಪಂಗೆ ಹೇಳ್ಬಿಟ್ಟು ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ. ಇದಪ್ಪ ಮಾತು ಅಂತ ಹೇಳಿದ್ರೆ. ಆಯ್ತು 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 ಆಯ್ತು. ನಿಮ್ಮ ಅಪ್ಪಂಗೆ ಹೇಳ್ಬಿಡು, ವಾಷಿಂಗ್ ಮಿಷಿನ್ ತಗೋಬೇಕು, ತಗೊಳ್ಳೋಣ <laughs> ಅಲ್ವಾ? ಹಾಂ, ನನಗೆ ಒಗ್ಯಕ್ಕಂತೂ ಬರಲ್ಲ. ಸರಿ ಆಯಿತು ಆಂಟಿ, ಅಡುಗೆ ಮಾಡ್ತೀನಿ. ಸರಿ ಕಣವ, ನಾನು ಹೋಗ್ಬಿಟ್ಟು ಓಡಾಡ್ಕೊಂಬಿಟ್ಟು ಬರ್ತೀನಿ. ಸ್ವಲ್ಪ ಒಳಗಡೆ ಹೋಗಿ ಸ್ವಲ್ಪ ಕೆಲಸ ಮಾಡು, ಸರಿನಾ? ಹಾಂ, ಸರಿ ಆಯಿತು ಆಂಟಿ. ಅಲ್ಲ, ನನ್ನ ಗಂಡ ಒಂದು ಮಾತು ಹೇಳ್ದಿದ್ದಂಗೆ ಯಾಕೆ ಹೋದ? ನನಗೊಂದು ಮಾತು ಹೇಳ್ಬೇಕು ತಾನೇ? ಹಾಂ, ಒಂದು ಮಾತು ಹೇಳಲ್ಲ, ಎಲ್ಲದಕ್ಕೂ ಓಡೋಗ್ತಿರೋದೇನೇನೆ. ಏನಾರ ಹೇಳು, ಓಡೋಗು ಓಡೋಗು ಓಡೋಗು. ಈಗೇನು ಬಿಡು ಪಾಪ, ಏನೋ ಹರಕೆ ಹೊತ್ಕೊಂಡವ್ರೆ, ಎಮರ್ಜೆನ್ಸಿನ ಕರೆದಿರ್ತಾರೆ. ಇವನ್ ತಾನೇ ಇನ್ನೇನು ಮಾಡ್ತಾನೆ, ಹೋಗಬೇಕು ಅಂತ ಹೋಗಿರ್ತಾನೆ. ಈಗ ನಾನು ಅಡುಗೆ ಹೆಂಗಪ್ಪ ಮಾಡಲಿ? ನನಗೆ ಅಡುಗೆ ಅಷ್ಟೊಂದೆಲ್ಲ ಮಾಡೋಕ್ಕೆ ಸರಿಯಾಗಿ ಬರೋದೇ ಇಲ್ವೇ? ಈಗ ಯಾವ ಥರ ರೆಡಿ ಮಾಡಲಿ? ಅಡುಗೆ ಬರಲ್ಲ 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 ಅಂತಾನೇ. ಆಹಾ, ಚೆನ್ನಾಗಿ ಮಾಡಿದ್ಯಾ ಕಣಮ್ಮ ತಿಂಡಿಯಾ. ನನಗಂತೂ ಭಾಳ ಇಷ್ಟ ಆಯಿತು, ನನಗಂತೂ ತುಂಬ ಚೆನ್ನಾಗಿ ಮಾಡಿದ್ಯಾ. Thanks aunty. ಅದು ಯೂಟ್ಯೂಬ್ ಒಳಗಡೆ ನೋಡ್ಕೊಂಡು ಮಾಡಿದೆ ಅಷ್ಟೇ. ನೀವು ತಿನ್ನಿ. ಹಾಂ ಹಾಂ, ನಾನು ತಿಂತೀನಿ, ನೀನು ಹೋಗಮ್ಮ, ತಟ್ಟೆಗೆ ಹಾಕೊಂಡು ನೀನು ಹೊಟ್ಟೆ ತುಂಬ ತಿಂದ್ಬಿಡು. ಹ್ಞೂ, ಸದ್ಯ ಹೆಂಗೋ ತಿಂಡಿ ಚೆನ್ನಾಗಿ ಮಾಡಿದ್ಯಲ್ಲ. ಹ್ಞೂ, ಬಿಸಿ ಬಿಸಿ ಉಪ್ಪಿಟ್ಟು ತಿಂದ್ರೇನೆ ಚಂದ. ಬಜ್ಜಿ ಬೇರೆ ಮಾಡಿದ್ಯಲ್ಲ, ತುಂಬ ಇಷ್ಟ ಆಯಿತು ನನಗಂತೂ. ಸರಿ ಸರಿ, ನಾನು ತಿನ್ಕೊಂತೀನಿ, ನೀನು ಹೋಗಿ ತಿನ್ನು. ಸರಿ ಆಯಿತು ಆಂಟಿ. ಹಲೋ ಮಗಳೇ. ಹಾಂ, ಹೌದಾ? ದೇವಸ್ಥಾನ ದರ್ಶನ ಆಯ್ತಾ? ಹೌದೇನು? ಹೆಂಗೈತೆ ಕಾರಕ್ಕೆ ಸಂಡಕೈತಾ? ಹ್ಞೂ, ಸಂಡಕ್ಕೆ ಇರ್ತದೆ ಹೇಳು. ಯೋಸಿ ಪಸಿ ಹಾಕೊಂಡು ಕುಂತ್ಕೊಳ್ಳಿ, ತಣ್ಣಗೆ ಹೋಗ್ಬಿಟ್ಟು ಬರ್ಬೇಕು ನೀವು. ತಣ್ಣಗೈತಾನೆ? ಹೌದಾ? ಹಾಂ, ಸರಿ ಸರಿ ಆಯಿತು. ಹ್ಞೂ, ಹೌದಾ? ಹೇ, ನಾಷ್ಟ ಪಾಷ್ಟ ಮಾಡ್ಕೊಂಡು ರಾತ್ರಿಗೆ ಊಟನೂ ಮುಗಿಸ್ಕೊಂಬ. ಬರ್ಬೇಕಾದ್ರೆ ನಾವು ಹೋಟ್ಲು ಪಟ್ಲಾಗೆ ದೋಸೆ ಪಾಸೆ ತಿನ್ಕೊಂಡು, ಇಲ್ಲ ಎಂಥದ್ದು ಫ್ರೈಡ್ ರೈಸ್ ಬರ್ತದಲ್ಲ, ಅವೇನಾರ ತಿನ್ಕೊಂಬಿಟ್ ಬಾ. ಈಗ ನಾಷ್ಟ ಏನು ತಿಂದೆ? ಓಹೋಹೋ, ಮಸಾಲೆ ದೋಸೆ ಕೊಡ್ಸಿದ್ನಾ? ಏನೋ ಖುಷಿ ಆಗ್ತಾ ಇತ್ತಾನೆ ನಿನಗೆ? ಹ್ಞೂ, ನೀನು ಖುಷಿ ಆಗ್ಬಿಟ್ರೆ ಸಾಕು ಮಗಳೇ, ನಂಗೆ ಇನ್ನೇನು ಬೇಕು? ನಿನ್ನ ಖುಷಿನೇ ನನಗೆ ಬೇಕಿರೋದು. ಈಗ ನೋಡು, ಇವಳೇನೇ ಉಪ್ಪಿಟ್ಟು ಬೋಂಡ ಎಲ್ಲ ಮಾಡೋಳ್ಕೊಳವ, ತಿಂತ ಇವನಿ. ನಾನೇ ಮಾಡಿಸ್ದೆ, ಯೂಟ್ಯೂಬಾಗ ನೋಡ್ಕೊಂಡು ಮಾಡವ ಅಂತ ಹೇಳಿ. ಹ್ಞೂ, ನಾನು ಮಾಡಲೇ ನಿನ್ನ? ನಾನೆಲ್ಲಿಂದ ಮಾಡಲಿ? ಆ ಹ್ಞೂ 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 ಮಾಡ್ತಾಳೆ ಇವಳು, ಹೆಂಗೋ ಮಾಡೋಳು ಉಪ್ಪಿಟ್ಟು ಬೋಂಡ ಎಲ್ಲ ನನಗೆ. ಮೊದಲನೇ ದಿನ ಅಲ್ವಾ ಮಾಡೋಳಿ, ರಾತ್ರಿ ತನಕ ಬರಕ್ಕೆ ಹೋಗ್ಬೇಡ. ಹ್ಞೂ, ರಾತ್ರಿ ಒಂದು 8 ಗಂಟೆ ಹಂಗೆ ಮನೆಗೆ ಬರ್ರಿ. ಓಡಾಡ್ಕೊಂಡು ಚೆನ್ನಾಗಿ ಅಲ್ಲೇ ಅಕ್ಕಪಕ್ಕ ಯಾವ್ಯಾವ ಗಾರನಹಳ್ಳಿ, ಸಿದ್ರು ಬೆಟ್ಟ ಅವೆಲ್ಲ ನೋಡ್ಕೊಂಬಿಟ್ಟು ಒಂದೇ ಕಿತ್ತ ಬಾ, ಬರಕ್ಕೆ ಹೋಗ್ಬೇಡ ಸರ್ನ. ಹ್ಞೂ ಹ್ಞೂ ಆಯ್ತಾಯ್ತು. ಹ್ಞೂ ಸರಿ, ಮಾಡೋಗ್ತೀನಿ ಫೋನಾ. ಹ್ಞೂ ಹ್ಞೂ ಸರಿ ಆಯಿತು, ಮಾಡೋಗ್ಲಾ? ಹ್ಞೂ ಹಬ್ಬ ಹೆಂಗೋ ನನ್ನ ಮಗಳು ಅಳಿಯ ಸಂದಕವ್ರಲ್ಲ, ಅಷ್ಟೇ ಸಾಕು. ಹ್ಞೂ, ನಾನು ಅನ್ಕೊಂಡಂಗೆ ಎಲ್ಲನೂ ಆಯಿತು. ಇನ್ನೇನು ಬೇಕು? ಒಳ್ಳೆ ಮನೆ. ಹೆಂಗೋ ಇವಳು ವಾಷಿಂಗ್ ಮಿಷಿನ್ ಬೇರೆ ತತ್ತೀನಿ ಅಂತ ಹೇಳೋಳೆ. ಇನ್ನು ಬಟ್ಟೆನೂ ಒಗ್ಯಂಗಿಲ್ಲ. ತಿಂಡಿ ಮಾಡ್ಕೊಂಡು ಇವಳು ಇತ್ತಳು, ತಿಂಡಿ ಅಡುಗೆ ಹುಡುಗಿ ಹೇಳೋದು. ಮ್ಯಾಲ್ಗಡೆ ಕಸ ಗಿಸ ಮುಸ್ರೆ ಗಿಸ್ರೆ ನಾನು ನೋಡ್ಕೊತೀನಿ. ನನ್ನ ಮಗಳು ಅಳಿಯ ಓಡಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ಲಿ. ಏನು ಎಷ್ಟೊತ್ತು ಬೇಕು ಬರೋಕ್ಕೆ? ಇಲ್ಲಿಂದ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಕ್ಕೆ ಇಷ್ಟೊತ್ತು ಬೇಕಾ ಇವರಿಗೆ?
ಎಷ್ಟೊಂದು ಟೈಮ್ ತಗಂತವ್ರೆ. ಅಲ್ಲ, ನನ್ನ ಜೊತೆ ಹೋಗ್ಬೇಕು ತಾನೆ? ಹೊಸ್ದಾಗಿ ಮದುವೆ ಮಾಡ್ಕೊಂಡಿದ್ದೀವಿ. ನನ್ನ ಜೊತೆ ಹೋಗೋದು ಬಿಟ್ಟು ಇವ್ರ ಜೊತೆ ಯಾಕೆ ಹಿಂಗೆ ಓಡಾಡ್ತಾವ್ರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಛೇ, ಬೇಜಾರಾಗ್ತೈತೆ. ಒಂದು ಮಾತಾದರೂ ಹೇಳ್ಬಿಟ್ಟು ಹೋಗ್ಬೇಕು ತಾನೇ? ಒಂದು ಮಾತು ಹಿಂಗೆ ಹೋಗ್ತೀನಿ ಅಂತ ಹೇಳ್ಬೇಕು ತಾನೇ? ಒಂದು ಮಾತು ಹೇಳ್ದಿದ್ದಂಗೆ ಯಾಕೆ ಹೋಗಬೇಕು? ನನಗಂತೂ ಸಖತ್ತು ಬೇಜಾರಾಗ್ತೈತೆ ನನಗಂತೂ. ಬರಲಿ, ಕೇಳ್ತೀನಿ ನಾನು. ಹಲೋ ರೀ, ಯಾವಾಗ್ರಿ ಇನ್ನೂ ಬರೋದು? ಹಾಂ, ಅರ್ಜೆಂಟಾಗಿ ಬನ್ನಿ ನೀವು. ನನ್ನೂ ಕರ್ಕೊಂಡು ಹೋಗ್ಬೇಕಿತ್ತು ತಾನೇ? ನಂಗೆ ತುಂಬ ಬೇಜಾರಾಗ್ತಾಯಿತ್ತು ಮನೇಲಿ. ಹಾಂ, ನೀವು ಬನ್ನಿ ಬೇಗ ನೀವು. ಏನು, ನೈಟ್ ಆಗುತ್ತಾ? ಅಷ್ಟೊತ್ತೇನು ಮಾಡ್ತೀರಾ? ಹರಕೆ ಒಂದು ದೇವಸ್ಥಾನಕ್ಕೆ ಕುತ್ಕೊಂಡಿದ್ದೀರಾ ತಾನೇ? ಬೆಳಿಗ್ಗೆ 7 ಗಂಟೆಗೆ ಹೋಗಿರೋದು ನೀವು. ಇಷ್ಟೊತ್ತು ಬೇಕಾ ಬರೋಕ್ಕೆ? ನನ್ನ ಜೊತೆ ಕರ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು. ಮನೇಲಿ ನಾನು ಒಬ್ಬಳೇ ಬೇಜಾರಾಗ್ತೈತೆ. ಅದು ಯಾವಾಗ ಬರ್ತೀರೋ ಏನೋ, ಬೇಗ ಬನ್ನಿ. ಈ ಊರೊಳಗಡೆ ಹೋಗಿ ಏನು ಓಡಾಡ್ಕೊಂಡು ಬರಲಿ ನಾನು? ಇಲ್ಲಿ ಯಾರು ಪರಿಚಯ ಅವರೇ ನನಗೆ? ನಮ್ಮೂರಾಗಾದರೆ ಏನೋ ಫ್ರೆಂಡ್ಸ್ ಇದ್ರು, ಇಲ್ಲಿ ಯಾರೂ ಇಲ್ವಲ್ಲ. ಹ್ಞೂ, ಸರಿ ಆಯಿತು. ಹ್ಞೂ, ಸರಿ ಬಿಡು, ಆಯಿತು. ಸರಿ ಸರಿ, ನೆಕ್ಸ್ಟ್ ಟೈಮ್ ನಾನು ಒಬ್ಬಳನ್ನೇ ಬಿಟ್ಟು ಈ ಥರ ಹೋಗ್ಬೇಡಿ, ನನ್ನೂ ಕರ್ಕೊಂಡೋಗಿ, ಸರಿನಾ? ಹಾಂ, ಅಪ್ಪಂಗೆ ಹೇಳಿದ್ರೆ ಬೇಜಾರು ಮಾಡ್ಕೊಂತಾರೆ ನಾನು ಒಬ್ಬಳೇ ಮನೇಲಿದ್ದೀನಿ ಅಂತ. ಇಲ್ಲ, ಏನೂ ಹೇಳಿಲ್ಲ, ನೀವು ಏನೂ ಹೇಳ್ಬೇಡಿ. ಸರಿ ಆಯಿತು. ಹ್ಞೂ ಹ್ಞೂ ಈಗೇನು ಮಾಡಲಿ? ಇವರಲ್ಲಿ ಯಾರೋ ಗೊತ್ತಿಲ್ಲ ನನಗೆ. ಹೊರಗಡೆ ಸುಮ್ಮನೆ ರೌಂಡ್ಸ್ ಹಾಕೊಂಡು ಬಂದುಬಿಟ್ರೆ ಹೋಗಿ ಯಾರನ್ನಾದರೂ ಪರಿಚಯ ಮಾಡ್ಕೋಬೇಕು. ನಾನು ಹಿಂಗೆ ಕೂತ್ಕೊಂಡ್ರೆ ಹಿಂಗೆ ಕೂತ್ಕೊಂಡಿರ್ತೀನಿ 24 ಗಂಟೆ ಮನೆಗೇನೆ. ಯಾಕೆ ಸುಮ್ಮನೆ ಒಂದು ರೌಂಡ್ಸ್ ಹಾಕ್ಕೊಂಡು ಬಂದರೆ? ಹ್ಞೂ, ಅದೇ ಸರಿ, ಒಂದು ರೌಂಡ್ಸ್ ಹಾಕ್ಕೊಂಡು ಬರೋಣ ಅಷ್ಟೇನೆ.